ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಎರಡು ಸಾವಿರದ ಹದಿನಾರರಿಂದ ಪ್ರೆಸ್ ಕ್ಲಬ್ಬಿಗೆ ನಾನು ಬರ್ತಾ ಇದ್ದೀನಿ. ಅವಾಗ ನಾವು ಶುರು ಮಾಡಿದ್ದು ಮಿಸಸ್ ಇಂಡಿಯಾ ಕರ್ನಾಟಕ ಅಂತ ಹೇಳಿ. ನಿಮ್ಮೆಲ್ಲರ ಸಹಾಯ ಸಪೋರ್ಟಿಂದಲೇ ನಾವು ಇಷ್ಟು ದಿವಸ ಇಷ್ಟು ಬೆಳೆದಿದ್ದೀವಿ. ಈ ವರ್ಷ ಇವಾಗ ನಾವು ಹತ್ತನೇ ಎಡಿಷನ್ಗೆ ಕಾಲಿಡ್ತಾ ಇದ್ದೀವಿ. ಈ ಹತ್ತನೇ ಎಡಿಷನ್ಗೆ ನಾವು ಕಾಲು ಇಡೋ ಸಂದರ್ಭದಲ್ಲಿ ಒಂದು ಬಹಳ ಬಹಳ ಸಂತೋಷದ ಸಿಹಿಯಾದ ಸುದ್ದಿ ಏನಂತಂದರೆ, ನಮ್ಮ ಆಸ್ಟ್ರಲ್ ಪ್ಯಾಜೆಂಟ್ಸ್ ಕ್ವೀನ್ ಆದ ವಿದ್ಯಾ ಸಂಪತ್ ಕರ್ಕೇರ ಅವರು ಮೊದಲನೆಯ ಭಾರತೀಯ ಮಹಿಳೆ Missus Earth International grand winner title ಗೆದ್ಕೊಂಡ್ಬಂದಿದ್ದಾರೆ. ಈಗಿನ ಕಾಲದಲ್ಲಿ ನಾನು ಶುರು ಮಾಡಿದಾಗ ಪ್ಯಾಜೆಂಟ್ಸ್ ಅಂದರೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದು ಮದುವೆ ಆದ ಮಹಿಳೆಯರಿಗಂತೂ ಪ್ಯಾಜೆಂಟ್ ಅಂತ ಪರಿಚಯನೇ ಇರಲಿಲ್ಲ. ಆದರೆ ಇವಾಗಿನ ಕಾಲದಲ್ಲಿ ನೋಡಿ ಎಷ್ಟು ಬ್ಲಾಸ್ಟ್ ಬೂಮ್ ಆಗಿದೆ ಅಂದರೆ, ಎಲ್ಲಿ ನೋಡಿದ್ರು ಪ್ಯಾಜೆಂಟ್ಸು ಪ್ಯಾಜೆಂಟ್ಸು, ಮಿಸ್ಗಳಿಗಷ್ಟೇ ಅಲ್ಲ ಮಿಸ್ಸಸ್ಗೂ ಆಗ್ತಾ ಇದೆ. ಈ ವರ್ಷ ಮಿಸಸ್ ವರ್ಲ್ಡು ಭಾರತ ಗೆದ್ಕೊಂಬಂತು, ಮಿಸಸ್ ಕಾಸ್ಮೋಸು ಭಾರತ ಗೆದ್ಕೊಂಬಂತು, ಮಿಸಸ್ ಗ್ಲೋಬು ಈ ಥರ. ಬಟ್ ನಮ್ಮ ಕರ್ನಾಟಕದ ಮಹಿಳೆ ಪ್ರಥಮ ಬಾರಿಗೆ ಈ ದೊಡ್ಡ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ ಗೆದ್ಕೊಂಬಂದಿದ್ದಾರೆ ಅಂದರೆ ಅದು ನಮ್ಮೆಲ್ಲರ ಹೆಮ್ಮೆ, ಅದು ನಿಮ್ಮೆಲ್ಲರ ಹೆಮ್ಮೆ. ಹಿಂಗಾಗಿ ನಾವು ಹೇಳೋದು ಬರೀ ಭಾರತಕ್ಕಲ್ಲ, ಕರ್ನಾಟಕಕ್ಕಲ್ಲ, ಅವ್ರು ಅವ್ರು ಬರ್ ಮೂಲತಃ ಮಂಗಳೂರವರು. ಅವ್ರಿಗೆ ತುಳು ಭಾಷೆ ಜಾಸ್ತಿ ಮಾತಾಡೋದು, ಕನ್ನಡ ಅಷ್ಟಕ್ಕಷ್ಟೇ, ಯಾಕಂದರೆ ಅವ್ರ ಮನೆಯಲ್ಲಿ ಎಲ್ಲ ಕಡೆ ತುಳು ಭಾಷೆನೇ ಜಾಸ್ತಿ ಮಾತಾಡೋದು. ಹಿಂಗಾಗಿ ನಾವು ಒಂದೇ ಮಾತು ಹೇಳ್ತೀವಿ, ನಮ್ಮ ಮಹಿಳೆಯರು ಎಲ್ಲೇ ಹೋದರೂ ಟೈರ್ ಒನ್ ಸಿಟೀಸ್ ಅಂದರೆ ಬೆಂಗಳೂರು, ಚೆನ್ನೈ, ಮುಂಬೈ, ಡೆಲ್ಲಿ ಈ ಥರ ಸಿಟಿಯವರೇ ಹೋಗಿ ದೊಡ್ಡ ದೊಡ್ಡ ಪ್ಯಾಜೆಂಟ್ಸ್ನ ಗೆದ್ಕೊಂಬಂದಿದ್ದಾರೆ. ಆದರೆ ನಾವು ಕನ್ನಡಿಗರು ಒಂದು ಸಾಧಿಸಿ ತೋರಿಸಿದೀವಿ ಅಂದರೆ ಟೈರ್ ಟು ಸಿಟೀಸ್ ಅಂದರೆ ಹಿಂದೆ ಹೋಗಿ ಮಂಗಳೂರಂಥ ಊರಿಂದನೂ ಬಂದು ಇಂಟರ್ನ್ಯಾಷನಲ್ಸ್ ಮಟ್ಟಿಗೆ ಹೋಗಿ ಅಲ್ಲಿ ಜಗತ್ತಿನ ಇಪ್ಪತ್ತೆರಡು ದೇಶಗಳಿಂದ ಬಂದಂಥ ಕ್ಯಾಂಡಿಡೇಟ್ಸ್ ಜೊತೆ ಸ್ಪರ್ಧಿಸಿ ಅವರು ಗೆದ್ಕೊಂಬಂದಿದ್ದಾರೆ. ನಾ ಈ ಪಯಣದಲ್ಲಿ ಬಹಳ ಮುಖ್ಯ ಏನಂದರೆ, ನೀವೆಲ್ಲ ನೋಡ್ತಿರೋ ಹಾಗೆ ಈ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ಸಲ್ಲಿ ನಮ್ಮ ನ್ಯಾಷನಲ್ ಕಾಸ್ಟ್ಯೂಮ್ ರೌಂಡ್ಸ್ ಅಂತ ಬರುತ್ತೆ. ಅಲ್ಲಿ ನಾವು ನಮ್ಮ ದೇಶದ ಸಾಂಸ್ಕೃತಿಕ ಏನು ನಾವು ವ್ಯಕ್ತಪಡಿಸ್ತೀವಿ ಅನ್ನೋದು ಅದನ್ನು ಇವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೂಲತಃ ಮಂಗಳೂರಿನ ಒಬ್ಬರು ಕಲಾಕಾರರು ಇವ್ರಿಗೆ ನಮ್ಮ ಟೈಗರ್ ಹೆಡ್ ಈ ಥರ ಮಾಡಿದ್ರಲ್ಲ, ನೀವು ನೋಡ್ಬಿಟ್ರೆ ನಿಜವಾಗ್ಲೂ ಟೈಗರ್ ಅವ್ರ ತಲೆ ಮೇಲೆ ಕೂತ್ಕೊಂಡಿದೆ ಅನ್ನೋ ಥರ ಇತ್ತು. ಆ ಮೋಸ್ಟ್ ಪ್ರಾಬ್ಲಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದು ವೈರಲ್ ಹೋಗ್ತಾ ಇದೆ ಪೋಸ್ಟು, ಯಾಕಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮ್ಮ ದೇಶದ ನಮ್ಮ ಕಲಾಕಾರರು ಮಾಡಿ ಇವರು ಅದು ಎತ್ಕೊಂಡು ಹೋಗಿ ಅಲ್ಲಿ ದೇಶ ಅಲ್ಲಿ ಪ್ರಸ್ತುತಪಡಿಸಿದ್ದು ಅದು ನಮ್ಮೆಲ್ಲರ ಹೆಮ್ಮೆ. ನಿಮ್ಮೆಲ್ಲರ ಮುಂದೆ ನಾನು ಹೇಳ್ತೀನಿ, ನಮ್ಮ ಕರ್ನಾಟಕದ ಮಂಗಳೂರಿನ ವಿದ್ಯಾ ಸಂಪತ್ ಕರ್ಕೇರ, Missus Earth International grand winner. Vidya, ಒಂದೆರಡು ಮಾತು.
ಕಂಟ್ರೀಸ್ ಬರ್ತಾರೆ ಅಲ್ಲಿ ಹೇಳಿದ್ದಾರೆ ನಮಗೆ. ಬೇರೆ ಬೇರೆ ಕಂಟ್ರೀಸ್ ಇತ್ತು, Ukraine, Russia, Singapore, Australia, U A E, ಹಾಗೆ ಎಲ್ಲ, ನ್ಯೂಜಿಲ್ಯಾಂಡ್.
ಇಂಡಿಯಾದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದು, ಒಬ್ಬಳೇ ಹೋಗಿದ್ದು ನಾನು. ಸೊ ಮತ್ತು ಇವ್ರು ಹೇಳಿದ್ರು ಹೋಗಿ ಟ್ರೈ ಮಾಡಿ ನೋಡುವ ಎಂತ ಆಗ್ತದೆ ಅಂತ. ಸೊ ನಾನು ಹೋಗಿ ನಮ್ಮದು ಎಂತ ಇತ್ತು ಪರ್ಸ್ನಾಲಿಟಿ ನಾನು ಅಲ್ಲಿ ಹೋಗಿ ತೋರಿಸಿದ್ದು ಬಂದಿದ್ದು. ಈ ಗೊತ್ತಿಲ್ಲ ನಾನು ವಿನ್ ಆಗ್ತೇನಾ ಇಲ್ಲ, ವಿನ್ನೇ ಬೇಕು, ನಮಗೆ ಕ್ರೌನೇ ಬೇಕಂತ ಹೋಗಲಿಲ್ಲ. ಆದರೆ ನಮ್ಮ ಇಂಡಿಯಾಗೆ ಎಂತ ಎಂತ ಸಹ ಬರುವಾಗ ತಗೊಂಡು ಬರಬೇಕು ಅಂತ ನಮಗೆ ಅದು ತಲೆಯಲ್ಲಿತ್ತು. ಅದು ನ್ಯಾಷನಲ್ ಕಾಸ್ಟ್ಯೂಮ್ ಆಗಲಿ ಇವ್ರು ಹೇಳಿದ್ದು, ನಾನೆಲ್ಲ ರೆಪ್ರೆಸೆಂಟ್ ಮಾಡಿದ ನ್ಯಾಷನಲ್ ಬರ್ಡ್, ನ್ಯಾಷನಲ್ ನಮ್ಮದು ಫ್ಲವರ್ ಮತ್ತು ನ್ಯಾಷನಲ್ ಆ್ಯನಿಮಲ್, ಅದು ಮೂರು ಜೊತೆ ಮಾಡಿ ನಾನು ಅದು ನ್ಯಾಷನಲ್ ಕಾಸ್ಟ್ಯೂಮ್ ನಾನು ಅಲ್ಲಿ ತೋರಿಸಿದ್ದು. ಈವನ್ ಟ್ಯಾಲೆಂಟ್ ರೌಂಡಲ್ಲಿತ್ತು, ಅಲ್ಲಿ ಅದರಲ್ಲಿ ನಾನು ಕಾಳಿ, ಅದು ದೇವಿ ನಮ್ಮದು ಗಾಡ್ ಉಂಟು, ಅದು ತೋರಿಸಿದ್ದು ನಾನು. ಮತ್ತು ತುಂಬ ರೌಂಡ್ ಇತ್ತು ಬೇರೆ ಬೇರೆ ಬೇರೆ. ಅದೇ ಓವರ್ ಆಲ್ ಟೋಟಲ್ ಅವ್ರಿಗೆ ಇಷ್ಟ ಆಗಿ, ನಮ್ಮದು ಪರ್ಸ್ನಾಲಿಟಿ ಇಷ್ಟ ಆಗಿ, ಮಾಡ್ಲಿಂಗ್ ಫೀಲ್ಡ್ ಎಲ್ಲರಿಗೆ ಅನಿಸ್ತದೆ ಕಿ ಅದು ಮಾಡಬೇಕು, ಇದು ಮಾಡಬೇಕು, ನಾವು ಅಲ್ಲಿ ಹೋಗಬೇಕು, ಹಾಗೆಲ್ಲ ಅಂತಿಲ್ಲ. ನಮ್ಮ ನಾವು ಜೆನ್ಯೂನ್ ಆಗಿ ಇರಬೇಕು. ಅಲ್ಲಿ ಹೋಗಿ ಎಂತ ಇದ್ದರೆ ನಮ್ಮದು ಪ್ಯೂರಿಟಿ ತೋರಿಸ್ಬೇಕು. ನಮ್ಮದು ಇನ್ನರ್ ಸೋಲ್ ಚೆನ್ನಾಗಿದ್ದರೆ ನಾವು ಎಂತ ಸಹ ಗೆಲ್ ಗೆಲ್ಬೋದು. ಅದು ನಮಗೆ ಅದು ಗೊತ್ತಿತ್ತು. ಮತ್ತು ನಮಗೆ ಒಂದು ಪ್ರೌಡ್ ಫೀಲಿಂಗ್ ಇತ್ತು ಕಿ ಇವರು ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನೀವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು, ನಾ ಅದು ಸಹ ನಾನು ಒಬ್ಬಳೇ, ಅದೊಂದು ಪ್ರೌಡ್ ಫೀಲ್ ಮಾಡಬೇಕು. ಇಂಡಿಯಾಗೆ ನಾನು ಒಬ್ಬಳೇ ಅದು ದೇಶ ಹೋಗಿ ರೆಪ್ರೆಸೆಂಟ್ ಮಾಡಿ, ಸ್ಪೆಷಲಿ ಅದು ಮಂಗಳೂರು ಕರ್ನಾಟಕ ನಾನು ಹೋಗೋದು, ಅದು ತುಂಬ ಕಷ್ಟ ಹೋಗೋದು. ಬೇರೆ ಬೇರೆ ಮುಂಬೈ ಅಲ್ಲೆಲ್ಲ ಬರ್ತಾರೆ, ಅದು ಕರ್ನಾಟಕದಲ್ಲಿ ನಾನು ಫಸ್ಟ್ ಹೋಗೋದು, ಅದು ಬೇರೆನಿತ್ತು ತಲೆಯಲ್ಲಿ. ಅಲ್ಲಿ ಹೋಗಿ ಎಲ್ಲ ರನ್ನರ್ ಅಪ್ಸ್ ಇತ್ತು, ವಿನ್ನರ್ ಆಯಿದ್ರು. ನಮಗೆ ಅದು ನಮ್ಮದು ಹೆಸರು ಬಂದಾಗ ಶಾಕ್ ಆಗಿದ್ದು ಕಿ ನಾನು ಗ್ರ್ಯಾಂಡ್ ವಿನ್ನರ್ ಆಗಿ ಬಂದಿದ್ದಂತ. ಎಲ್ಲ ವಿನ್ನರ್ ರನ್ನರ್ ಅಪ್ ಎಲ್ಲ ಇತ್ತು. ಅದೇ ನಮಗೆ ನಮಗೆ ಪ್ರೌಡ್ ಅಲ್ಲ, ನಮಗೆ India proud, India plus Karnataka ಬಂತಲ್ಲ, ಅದು ನಮಗೆ ಪ್ರೌಡ್. ಅದು ಅದು ಸಹ ನಾನು ಫಸ್ಟ್ ಹುಡುಗಿ, ಅದು ಸಹ ಮಿಸ್ಸಸ್. ಮಿಸ್ಸಲ್ಲಿ ಎಲ್ಲರಿಗೆ ಚಾನ್ಸ್ ಇರ್ತದೆ. ಕಂಟ್ರೀಸ್ ಬರ್ತಾರೆ ಅಲ್ಲಿ ಹೇಳಿದ್ದಾರೆ ನಮಗೆ. ಬೇರೆ ಬೇರೆ ಕಂಟ್ರೀಸ್ ಇತ್ತು, Ukraine, Russia, Singapore, Australia, U A E, ಹಾಗೆ ಎಲ್ಲ, ನ್ಯೂಜಿಲ್ಯಾಂಡ್. ಇಂಡಿಯಾದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದು, ಒಬ್ಬಳೇ ಹೋಗಿದ್ದು ನಾನು. ಸೊ ಮತ್ತು ಇವ್ರು ಹೇಳಿದ್ರು ಹೋಗಿ ಟ್ರೈ ಮಾಡಿ ನೋಡುವ ಎಂತ ಆಗ್ತದೆ ಅಂತ. ಸೊ ನಾನು ಹೋಗಿ ನಮ್ಮದು ಎಂತ ಇತ್ತು ಪರ್ಸ್ನಾಲಿಟಿ ನಾನು ಅಲ್ಲಿ ಹೋಗಿ ತೋರಿಸಿದ್ದು ಬಂದಿದ್ದು. ಈ ಗೊತ್ತಿಲ್ಲ ನಾನು ವಿನ್ ಆಗ್ತೇನಾ ಇಲ್ಲ, ವಿನ್ನೇ ಬೇಕು, ನಮಗೆ ಕ್ರೌನೇ ಬೇಕಂತ ಹೋಗಲಿಲ್ಲ. ಆದರೆ ನಮ್ಮ ಇಂಡಿಯಾಗೆ ಎಂತ ಎಂತ ಸಹ ಬರುವಾಗ ತಗೊಂಡು ಬರಬೇಕು ಅಂತ ನಮಗೆ ಅದು ತಲೆಯಲ್ಲಿತ್ತು. ಅದು ನ್ಯಾಷನಲ್ ಕಾಸ್ಟ್ಯೂಮ್ ಆಗಲಿ ಇವ್ರು ಹೇಳಿದ್ದು, ನಾನೆಲ್ಲ ರೆಪ್ರೆಸೆಂಟ್ ಮಾಡಿದ ನ್ಯಾಷನಲ್ ಬರ್ಡ್, ನ್ಯಾಷನಲ್ ನಮ್ಮದು ಫ್ಲವರ್ ಮತ್ತು ನ್ಯಾಷನಲ್ ಆ್ಯನಿಮಲ್, ಅದು ಮೂರು ಜೊತೆ ಮಾಡಿ ನಾನು ಅದು ನ್ಯಾಷನಲ್ ಕಾಸ್ಟ್ಯೂಮ್ ನಾನು ಅಲ್ಲಿ ತೋರಿಸಿದ್ದು. ಈವನ್ ಟ್ಯಾಲೆಂಟ್ ರೌಂಡಲ್ಲಿತ್ತು, ಅಲ್ಲಿ ಅದರಲ್ಲಿ ನಾನು ಕಾಳಿ, ಅದು ದೇವಿ ನಮ್ಮದು ಗಾಡ್ ಉಂಟು, ಅದು ತೋರಿಸಿದ್ದು ನಾನು. ಮತ್ತು ತುಂಬ ರೌಂಡ್ ಇತ್ತು ಬೇರೆ ಬೇರೆ ಬೇರೆ. ಅದೇ ಓವರ್ ಆಲ್ ಟೋಟಲ್ ಅವ್ರಿಗೆ ಇಷ್ಟ ಆಗಿ, ನಮ್ಮದು ಪರ್ಸ್ನಾಲಿಟಿ ಇಷ್ಟ ಆಗಿ, ಮಾಡ್ಲಿಂಗ್ ಫೀಲ್ಡ್ ಎಲ್ಲರಿಗೆ ಅನಿಸ್ತದೆ ಕಿ ಅದು ಮಾಡಬೇಕು, ಇದು ಮಾಡಬೇಕು, ನಾವು ಅಲ್ಲಿ ಹೋಗಬೇಕು, ಹಾಗೆಲ್ಲ ಎಂತ ಇಲ್ಲ. ನಮ್ಮ ನಾವು ಜೆನ್ಯೂನ್ ಆಗಿ ಇರಬೇಕು. ಅಲ್ಲಿ ಹೋಗಿ ಎಂತ ಸಹ ಇದ್ದರೆ ನಮ್ಮದು ಪ್ಯೂರಿಟಿ ತೋರಿಸ್ಬೇಕು. ನಮ್ಮದು ಇನ್ನರ್ ಸೋಲ್ ಚೆನ್ನಾಗಿದ್ದರೆ ನಾವು ಎಂತ ಸಹ ಗೆಲ್ ಗೆಲ್ಬೋದು. ಅದು ನಮಗೆ ಅದು ಗೊತ್ತಿತ್ತು. ಮತ್ತು ನಮಗೆ ಒಂದು ಪ್ರೌಡ್ ಫೀಲಿಂಗ್ ಇತ್ತು ಕಿ ಇವರೊಂದು ಆಪರ್ಚುನಿಟಿ ಕೊಟ್ಟಿದ್ದು, ನೀವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು, ನಾ ಅದು ಸಹ ನಾನು ಒಬ್ಬಳೇ, ಅದೊಂದು ಪ್ರೌಡ್ ಫೀಲ್ ಮಾಡಬೇಕು. ಇಂಡಿಯಾಗೆ ನಾನು ಒಬ್ಬಳೇ ಅದು ದೇಶ ಹೋಗಿ ರೆಪ್ರೆಸೆಂಟ್ ಮಾಡೋದು, ಸ್ಪೆಷಲಿ ಅದು ಮಂಗಳೂರು ಕರ್ನಾಟಕ ನಾನು ಹೋಗುದು, ಅದು ತುಂಬ ಕಷ್ಟ ಹೋಗುದು. ಬೇರೆ ಬೇರೆ ಮುಂಬೈ ಅಲ್ಲೆಲ್ಲ ಬರ್ತಾರೆ, ಅದು ಕರ್ನಾಟಕಲ್ಲಿ ನಾನು ಫಸ್ಟ್ ಹೋಗುದು, ಅದು ಬೇರೆನಿತ್ತು ತಲೆಯಲ್ಲಿ. ಅಲ್ಲಿ ಹೋಗಿ ಎಲ್ಲ ರನ್ನರ್ ಅಪ್ಸ್ ಇತ್ತು, ವಿನ್ನರ್ ಆಯಿತು. ನಮಗೆ ಅದು ನಮ್ಮದು ಹೆಸರು ಬಂದಾಗ ಶಾಕ್ ಆದದ್ದು ಕಿ ನಾನು ಗ್ರ್ಯಾಂಡ್ ವಿನ್ನರ್ ಆಗಿ ಬಂದಿದ್ದಂತ. ಎಲ್ಲ ವಿನ್ನರ್, ರನ್ನರ್ ಅಪ್ ಎಲ್ಲ ಇತ್ತು. ಅದೇ ನಮಗೆ ನಮಗೆ ಪ್ರೌಡ್ ಅಲ್ಲ, ನಮಗೆ India proud, India plus Karnataka ಬಂತಲ್ಲ, ಅದು ನಮಗೆ ಪ್ರೌಡ್. ಅದು ಅದು ಸಹ ನಾನು ಫಸ್ಟ್ ಹುಡುಗಿ, ಅದು ಸಹ ಮಿಸ್ಸಸ್. ಮಿಸ್ಸಲ್ಲಿ ಎಲ್ಲರಿಗೆ ಚಾನ್ಸ್ ಇರ್ತದೆ.